ನಾವು ಒಂದು 4 ಲೀಟ್ರು 10 ಲೀಟ್ರು ಹಾಲು ಕರೆದು ಡೈರಿಗೆ ಹಾಕಿದ್ರೆ ಅದ ಒಂದು 10-20 ಜನ ಹಾಲ ಯಾರ ಕುಡಿತಾರೆ ಬೆಂಗಳೂರು ಅಲ್ಲಿ ಇಲ್ಲಿ, ಅದು ದೇಶ ಸೇವೆನೆ. ನಾವು ಒಂದು 10 ಮೂಟೆ ರಾಗಿ ಬೆಳೆದು ಒಂದು ಮೂಟೆ ನಾವು ತಿಂದು ಒಂದು 9 ಮೂಟೆ ಮಾರಿದ್ರೆ ಅದು ಒಂದು ನೂರಾರು ಜನ ಹೊಟ್ಟೆ ತುಂಬ್ತದೆ, ಅದು ದೇಶ ಸೇವೆನೆ. ರಾಜಕೀಯ ಬರ್ತದೆ ಹೋಯ್ತದೆ. ರಾಜಕೀಯ ಹೆಂಗೆ ಅಂದ್ರೆ ಒಂದ್ ನೆರವಿ ಇದ್ದಂಗೆ, ಏನೋ ಮಧ್ಯಾಹ್ನ ಊಟ ಕೇಳಿರ್ತಾರೆ, ಉಂಡ್ಬಿಡ್ತೀವಿ, ಹಟ್ಟಿಗೆ ಹೋಯ್ತೀವಿ, ಸಂಜೆ ಆದ್ಮೇಲೆ ನಮ್ಮ ಮನೇಲೆ ತಾನೇ ನಾವು ಉಣ್ಣೋದು. ಹಂಗೆ ರಾಜಕೀಯ ಒಂದಿನ ರಾಜಕೀಯ ಮಾಡ್ಬಿಡ್ಬೇಕು, ಅವ್ರವ್ರ ಊರಲ್ಲಿ ಎಲ್ಲ ಕರೆಕ್ಟ್ ಆಗಿರ್ಬೇಕು. ಅದ್ ಬಿಟ್ಬಿಟ್ಟು ಅದನ್ನೇ ಕಟ್ಕೊಂಡ್ ತಿರುಗ್ತಾ ಇರೋದು, ಇದ ಮೊದ್ಲು ಬಿಡ್ಬೇಕು. ಇಲ್ಲಿ ನೆರೆದಿರ್ತಕ್ಕಂತ ಷೇರುದಾರರೇ ಆ ಊರಿನ ಹಿರಿಯರೇ, ಈ ದಿವಸ ನೀವು ಏನ್ ಬೇಕಾದ್ರೂ ಕೇಳ್ಬೋದು. ತಿಂಗಳಿಗೂ ಬಂದು ಏನು ಮಾತಾಡೋಕ್ಕಾಗೋದಿಲ್ಲ. ಇದು ನಿಮ್ಗೊಂದು ಒಳ್ಳೆ ಚಾನ್ಸು. ಓ ಏನ್ ಕೇಳಿ ಸುಮ್ಮನೆ ಕೂತಿದ್ದು ಹೋದ್ರೆ ಅದು ಏನ್ ಉಪಯೋಗಕ್ಕೆ ಬರಲ್ತು. ಏನಾರ ಒಂದ್ ಮಾತಾಡಿದ್ರೆ ಅದು ಚರ್ಚೆಯಾಗಿ ಒಂದು ಗಮನಕ್ಕೆ ಬರ್ತದೆ. ನಾವು ಈಗ ಚಿಕ್ಕ ಹುಡುಗರಾಗಿದ್ದಾಗ ಮುಣ್ಕುಂದ್ ಕಾಲ್ ತಗೋಗ್ತಿದ್ದೋ, ಈಗ ನಾವು ಇಷ್ಟೂರ ಅಷ್ಟೂರ ಹಾಲು ತಗೋಗಾಕೋಕೆ ಏನ್ ತೊಂದ್ರೆ ಏನು ಇಲ್ಲ. ಇದಕ್ಕೆ ಯಾರು ತೊಂದರೆ ಕೊಡೋದ್ ಬೇಕಾಗಿಲ್ಲ. ಒಂದ್ 5-6 ತಿಂಗಳು ಅಲ್ಲಿಗೆ ಹಾಲು ಹಾಕಿದ್ರೆ ಇಲ್ಲಿ ಉತ್ತಮವಾದಂತ ಡೈರಿ ಆಯ್ತದೆ, ಫೀಡ್ಗೆ ಒಳ್ಳೆ ಜಾಗ ಆಯ್ತದೆ. ಇರು ಜಾಗ ಎಲ್ಲ ಉಪಯೋಗಿಸ್ಕೊಂಡು ಕೆಲಸ ಮಾಡ್ತೀವಿ ಅಂತ ನಿಮ್ಗೆ ಭರವಸೆ ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಡೈರಿಯಿಂದ 1 ರೂಪಾಯಿಯನ್ನು ತಗೊಳ್ಳೋದಿಲ್ಲ. ಅದ್ರ ಮೇಲೆ ನಮ್ಮ ಮೇಲೆ ನಂಬಿಕೆ ಇಡಿ. ಯಾರು ಏನಾದ್ರೂ ಕೇಳ್ಬೇಕು ಅಂದ್ರೆ ಎದ್ ನಿಂತ್ಕೊಂಡು ಕೇಳ್ಬೋದು. ಮತ್ತೆ ಈ ದೇಶ ಸೇವೆ ದೇಶ ಪ್ರೇಮ ಅಂತ ಅಂತಾರಲ್ಲ, ಅದ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ತೀನಿ ನಾನು. ಈ ದೇಶ ಸೇವೆ ಅಂದ್ರೆ ಈ ಮಿಲಿಟ್ರಿಗೆ ಸೇರ್ಬೇಕು, ಪಾಕಿಸ್ತಾನ ಮೇಲೆ ಯುದ್ಧ ಮಾಡ್ಬೇಕು, ಆಗ್ಲೇ ದೇಶ ಸೇವೆ ಅಂತ ತಿಳ್ಕೊಂಡಿರ್ತಾರೆ ಜನಗಳು. ಅದೊಂದೇ ದೇಶ ಸೇವೆ ಆಗೋದಿಲ್ಲ. ನಾವು ಒಂದ್ 4 ಲೀಟ್ರು 10 ಲೀಟ್ರು ಹಾಲು ಕರೆದು ಡೈರಿಗೆ ಹಾಕಿದ್ರೆ ಅದ ಒಂದು 10-20 ಜನ ಹಾಲ ಯಾರ ಕುಡಿತಾರೆ ಬೆಂಗಳೂರು ಅಲ್ಲಿ ಇಲ್ಲಿ, ಅದು ದೇಶ ಸೇವೆನೆ. ನಾವು ಒಂದು 10 ಮೂಟೆ ರಾಗಿ ಬೆಳೆದು ಒಂದು ಮೂಟೆ ನಾವು ತಿಂದು ಒಂದು 9 ಮೂಟೆ ಮಾರಿದ್ರೆ ಅದು ಒಂದು ನೂರಾರು ಜನ ಹೊಟ್ಟೆ ತುಂಬ್ತದೆ, ಅದು ದೇಶ ಸೇವೆನೆ. ಈ ದೇಶ ದ್ರೋಹ ಅಂದ್ರೆ ಹೆಂಗೆ ಅಂದ್ರೆ ಇವ್ರದ ಅವ್ರಿಗೆ ಹೇಳ್ಬಿಡುದು, ಅವ್ರದ ಇವ್ರಿಗೆ ಹೇಳ್ಬಿಡುದು, ಇದು ದೇಶ ದ್ರೋಹ. ನನ್ನ ಕೈಲಿ ನಾನು ಏನಾರು ಒಳ್ಳೇದ್ ಮಾಡ್ಬೇಕು ಅಂದ್ರೆ ಮಾಡ್ಬೇಕೇ ವಿನ ಸುಮ್ನಿದ್ ಬಿಡ್ಬೇಕಿಲ್ದವ್ರು ಏನು ಮಾಡ್ದೆ ಹೋದ್ರೆ ಸುಮ್ನಿರ್ಬೇಕು. ಅದು ಬಿಟ್ಬಿಟ್ಟು ಇವ್ರದ ಅವ್ರಿಗೆ ಹೇಳೋದು, ಅವ್ರದ ಇವ್ರಿಗೆ ಹೇಳೋದು, ಆ ಕೆಲಸ ಮಾತ್ರ ಮಾಡಬಾರ್ದು. ನಮ್ಮೂರು ಒಂದು ಕುಟುಂಬ ಇದ್ದಂಗೆ. ರಾಜಕೀಯ ಬರ್ತದೆ ಹೋಯ್ತದೆ. ರಾಜಕೀಯ ಹೆಂಗೆ ಅಂದ್ರೆ ಒಂದ್ ನೆರವಿ ಇದ್ದಂಗೆ. ಏನೋ ಮಧ್ಯಾಹ್ನ ಊಟ ಕೇಳಿರ್ತಾರೆ, ಉಂಡ್ಬಿಡ್ತೀವಿ, ಹಟ್ಟಿಗೆ ಹೋಯ್ತೀವಿ. ಸಂಜೆ ಆದ್ಮೇಲೆ ನಮ್ಮನೇಲೆ ತಾನೇ ನಾವು ಉಣ್ಣೋದು. ಹಂಗೆ ರಾಜಕೀಯ ಒಂದಿನ ರಾಜಕೀಯ ಮಾಡ್ಬಿಡ್ಬೇಕು, ಅವ್ರವ್ರ ಊರಲ್ಲಿ ಎಲ್ಲ ಕರೆಕ್ಟಾಗಿರ್ಬೇಕು. ಅದ್ ಬಿಟ್ಬಿಟ್ಟು ಅದನ್ನೇ ಕಟ್ಕೊಂಡು ತಿರುಗ್ತಾ ಇರೋದು. ಇದ ಮೊದ್ಲು ಬಿಡ್ಬೇಕು. ಒಂದ್ ಊರು ಒಂದ್ಮೇಲೆ ಈ ರಾಜಕೀಯವ ದೂರ ಇಟ್ಟು ಇಂತಹ ಸಹಕಾರ ಸಂಘಗಳನ್ನ ಬೆಳೆಸೋಕೆ ನಾವು ಪ್ರಯತ್ನ ಪಡ್ಬೇಕು.
ಈಗ ನಮ್ಮ ಶಿಕ್ಷಣ ಇಲಾಖೆದು BOದ ಏನು ಪವರ್ ಇಲ್ಲ, ಏನಿದೆ SDMCದೇ ಫುಲ್ ಪವರು. SDMC ಯಾರು ಅಧ್ಯಕ್ಷರು? ರಘು, ನಿಮ್ಮ ಪರ್ಮಿಷನ್ BOದೇನಿಲ್ಲ ಇಲ್ಲಿ.
ಅವ್ರು ಕೊಟ್ಟವ್ರೆ, ಅದು ಒಂದು ಬಾಂಡ್ ಪೇಪರ್ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಡಿ. 11 ತಿಂಗಳು, 11 ತಿಂಗಳು ಅಗ್ರಿಮೆಂಟ್ ಮಾಡ್ಕೊಟ್ಮೇಲೆ ನಾವು ನಿಮ್ಗೆ ಇದು ಸ್ಕೂಲ್ನ ಬಿಟ್ಕೊಡ್ತೀವಿ ಅಂತ ಹೇಳವ್ರೆ. ನಿಮ್ ಯಾರ್ದು ಇದಿಲ್ಲ ಅಂತಂದ್ರೆ ನಾವೀಗ ಹಾಲು ಎಷ್ಟು ನಮ್ದೆಲ್ಲ ನೋಟಿಸ್ ಇದನ್ನ ಡೆಮಾಲಿಷನ್ ಮಾಡೋಕೆ ಪರ್ಮಿಷನ್ ಬಂದದೆ. ನೀವೀಗ ಎಲ್ಲರೂ ಆಯ್ತು ಅಂದ್ರೆ ನಾವು ಎಲ್ಲನೂ ಸೀಟೆಲ್ಲ ಅಲ್ಲಿ ಶಿಫ್ಟ್ ಮಾಡ್ಕೊಂಡು ನಾವು ಹಾಲ್ ಕಲೆಕ್ಷನ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಏನಾದ್ರು ಇದ್ರಲ್ಲಿ ಏನೋ ವಿಚಾರ ಇದ್ರೆ ಹೇಳ್ಬೋದು ಅಂತ ಮನವಿ ಮಾಡ್ಕೋತಾ ಇದೀವಿ.
ಹಾ, ಇಲ್ಲಿ ಹಳೆ ಸ್ಕೂಲ್ ಕೊಡ್ಬೋದಾಯ್ತು. ಇಲ್ಲಿ ಪೀಡ್ಸ್ ಮೂಟೆ ಹಾಕ್ತಾರೆ, ಮಕ್ಕಳಿಗೆಲ್ಲ ಇದಾಗ್ತದೆ, ಮತ್ತೆ ಅಕ್ಕಪಕ್ಕ ಮನೆಗಳವೆ ಅನ್ನೋ ಒಂದು ಕಾರಣಕ್ಕೆ ದೂರದಲ್ಲಿರ್ತಕ್ಕಂಥ ಸ್ಕೂಲ್ನ ಕೊಡಿ ಅಂತ ಏನೋ BO ಸಾಹೇಬ್ರು ಹೇಳಿದಾರಂತೆ. ಹಂಗಾಗಿ ಸ್ಕೂಲ್ ಮನೆ ಅಲ್ಲಿ ತಿಟ್ಟು ಮೇಳದಲ್ಲಿ ಎಲೆಕ್ಷನ್ ನಡೀತಲ್ಲ, ಅಲ್ಲಿ ಆ ಸ್ಕೂಲ್ ಕೊಡ್ತೀವಿ ಕೊಡಿ ಅಂತ ಏನೋ ಹೇಳಿದಾರಂತೆ. ಈಗ ಇಲ್ಲಿ ಕೊಡ್ಬೋದು, ಇಲ್ಲಿ ಅಕ್ಕಪಕ್ಕ ಸ್ಮೆಲ್ ಬರ್ತದೆ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರು ಅಲ್ಲೂ ಬೇಕಾದ್ರೆ ಕೊಡಿ, ಊರಿನಿಂದ ಆಚೆ ಇರೋದು ಅಂತ ಹೇಳಿದಾರಂತೆ BO. ಅಲ್ಲ, ಈಗ ಅದನ್ನೇ ಕೊಟ್ಟಿರೋದಂತಲ್ಲ.
ವಯಸ್ಸಾದವರು ಹೆಂಗಸ್ರುಗಳು ಹಾಲು ಹಿಡ್ಕೋಕಾಗತ್ತಲ್ಲ, 10 ಲೀಟರ್ 12 ಲೀಟರ್ ಏನ್ ಮಾಡ್ತೀರಾ?
ಈಗ ಅದಿಲ್ದೆ ಹೋದ್ರೆ ಎಲ್ಲಾರ ಸ್ಕೂಲು ಇಲ್ಲ ಅಂದ್ರೆ ಬೇರೆ ಎಲ್ಲಾರ ಕೊಡ್ಸೋದಾದ್ರೂ ಕೊಡಿಸ್ಬೋದು, ಬಾಡಿಗೆ ಕೊಡ್ತೀವಿ. ಯಾರು ಬೇಕಾದ್ರೆ ಎಲ್ಲಾರ
ಊರೊಳಗೇನೆ ಯಾರ ಕೊಡ್ತೀವಿ ಅನ್ನೋದಾದ್ರೆ ಅದಕ್ಕೆ ರೆಂಟ್ ಕೊಡ್ತಾರೆ ನೋಡಿ.
ಅಂದ್ರೆ 16 ವರ್ಷ ಬೇರೆ ಊರ್ಗೆ ಹಾಲು ಹೋಗ್ತವ್ರೆ, ಅರ್ಧ ಕಿಲೋಮೀಟರ್ ಇದು ಇಲ್ಲಿಂದ ಸ್ಕೂಲ್ ಮನೆ ಗಂಟ ಹಾಲ್ ತಕ ಬರೋದಿಲ್ಲ ಅಂತ ಚರ್ಚೆ ಇದ್ ಮಾಡಕ್ ಹೋಗ್ಬೇಡಿ.
ಮತ್ತೆ ಲಾರಿ ಹಾಲಿನ ಕ್ಯಾನ್ ಎತ್ಕೊಳಕ್ಕೆ ಲಾರಿನೂ ಹೋಗ್ಬೇಕು ಅಲ್ಲಿಗೆ. ಈಗೆಲ್ಲಾರ ಬೇರೆ ಕಡೆ ಕೊಡ್ತೀವಿ ಅಂದ್ರೆ ಅಲ್ಲಿ ಕ್ಯಾನ್ಸಲ್ ಮಾಡ್ತಾರೆ, ಇಲ್ಲೇ ಹಾಕೋತಾರೆ.
ನಮ್ಮ ಅಧಿಕಾರಿಗಳು ಮತ್ತೆ ನಮ್ಮ ನಾಯಕರುಗಳು ಸಹಾಯ ಮಾಡ್ತಾವ್ರೆ, ಸಹಕಾರ ಮಾಡಿ. ಕ್ಲೀನ್ ಆಗಿ ಇಲ್ಲೇ ಒಂದು ನೀರೊಂದು ಇದೆಯಲ್ಲ ಬರ್ತದೆ, ಏನೋ ಒಂದು ಒಳ್ಳೆ ಪೀಡ್ ತಗೊಳಕ್ ಹೋಗೋದು. ಇಲ್ಲಿ ಹಾಲು ಕಲೆಕ್ಷನ್ ಮಾಡ್ಬೇಕಾದ್ರೆ ಪೀಡ್ ಎತ್ಕೋಬೇಕಾಗತ್ತು. ಅದು ಪೀಡ್ ಒಂದ್ ಕಡೆ ತಗೊಳಂಗೆ, ಪೀಡ್ ಲಾರಿ ಬಂದು ನಿಂತ್ಕೊಳ್ಳಂಗೆ, ಈ ಕಡೆ ಹಾಲು ಕಲೆಕ್ಷನ್ ಮಾಡ್ಕೊಳ್ಳಂಗೆ ಒಂದು ವಾಟರ್ ಫಿಲ್ಟರ್ ಕೇಳಿದ್ವಿ, ಅದು ಒಂದು ಸಾಧ್ಯ, ಅದು ಒಂದು ಮಾಡುವ. ಎಲ್ಲ ಚೆನ್ನಾಗೈತದೆ, ಯಾರು ಏನು ಗೊಂದಲ ಮಾಡ್ಕೋದ್ ಬೇಡ. ನಾವು ಅವ್ರು 9 11 ತಿಂಗಳು ಕೊಟ್ಟರು, 11 ತಿಂಗಳು ಏನ್ ಕಟ್ಟಡ ಮಾಡ್ಸಲ್ಲ. ಸೊ ಆದಷ್ಟು ಬೇಗ ಮಾಡ್ತೀವಿ, ಎಲ್ಲ ಸಹಕಾರ ಮಾಡಿ. ನಮ್ಮೂರು ಒಂದು ಎಲ್ಲರೂ ಕೆಲಸ ಮಾಡ್ಬೇಕು, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಎಲ್ಲ ತಲೆ ಕೆಡಿಸ್ಕೊಂಡವ್ರ. ಇಲ್ಲಿ ಯಾರು ಏನು ಒಂದ್ ರೂಪಾಯಿದು ವ್ಯತ್ಯಾಸ ಆಗದಂಗೆ ಮೇಂಟೈನ್ ಮಾಡ್ಕೊಬರ್ತಾ ಇದೀವಿ. ನಿಮ್ಮೆಲ್ಲರೂ ಸಹಕಾರ ಇರ್ಲಿ. ನಾವು ಅದನ್ನ ಅಲ್ಲಿ ಹೋಗಿ ಒಂದು ಎಷ್ಟು ಒಂದು 6 7 5-6 ತಿಂಗಳು ಅಷ್ಟೇ, ಅಷ್ಟು ಅಷ್ಟು ಪಾಠ ಮಾಡ್ತೀವಿ. ಏನೋ ಸ್ವಲ್ಪ ವ್ಯತ್ಯಾಸ ಆದಾಗ ಏನೋ ಅನುದಾನ ಬೇರೆಯವ್ರ ಸ್ಪಾನ್ಸರ್ ಎಲ್ಲ ಕೇಳಬೇಕು. ಒಂದೇ ಸರಿ ಸರ್ಕಾರದ ಹಣನೂ ನಾವು ಇದು ಮಾಡೋಕ್ಕಾಗಲ್ತು. ಅದಕ್ಕೆ ನೀವು ಯಾರು ಇದು ಮಾಡ್ಕೋದೇನೆ ನಮ್ಗೆ ಸಹಕಾರ ಕೊಡಿ. ನಾವು ಬಿಲ್ಡಿಂಗ್ ನ ಬೇಗ ಮಾಡಿ ಕ್ಲಿಯರ್ ಮಾಡ್ತೀವಿ, ಉದ್ಘಾಟನೆ ಬೇಗ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ನಮ್ಗೆ ಮುಖ್ಯ. ಯಾಕೆಂದ್ರೆ ಉತ್ಪಾದನೆ ನಮ್ಮ ಡೈರಿಗೆ ದೇವರಿದ್ದಂಗೆ. ನೀವು ಯಾರು ಕೂರಿಸ್ಬೇಡಿ, ಯಾರು ಯಾವ ಗೊಂದಲ ಮಾಡ್ಕೋಬೇಡಿ. ನಾವೆಲ್ಲರೂ ಒಗ್ಗೂಡಿಂದ ಕೆಲಸ ಮಾಡ್ತೀವಿ. ನಾವು ಆ ದುಡ್ಡು ಯಾವ ಕಾರಣಕ್ಕೂ ಬಳಸಬಾರ್ದು. 1 ರೂಪಾಯಿ ಏನೋ ಸಣ್ಣ ಪುಟ್ಟ ಫಂಕ್ಷನ್ ಗಿಂಕ್ಷನ್ ಮಾಡ್ಬೇಕಾಗ್ತದೆ ಉದ್ಘಾಟನೆ ಸಂದರ್ಭ ಅಂತ ಹೋದ್ರ ಕಟ್ಟಡಕ್ಕೆ ಒಂದು ಇಟ್ಕಿ ಅಲ್ಲ, ಒಂದು ಬಕೆಟ್ ಸುಧಾ ನಾವು ಅದರಿಂದ ತಗೋಬಾರ್ದು ಅಂತ ಹೇಳಿ ನಾವು ತೀರ್ಮಾನ ಮಾಡಿದೀವಿ.